ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಇವತ್ತು kiccha sudeep ಅವರು ಯಾವ ಸ್ಪರ್ಧೆಗೆಲ್ಲ ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಈ ಒಂದು ಕಿಚ್ಚನ ಪಂಚಾಯಿತಿ ಶುರುವಾಗೋದಕ್ಕೂ ಮುಂಚೆನೇ kiccha sudeep ಅವರು ಸಿಕ್ಕಾಪಟ್ಟೆ ಗರಂ ಕೂಡ ಆಗಿದ್ರು. ಈಗಾಗಲೇ ರೂಲ್ಸನ್ನು ಬ್ರೇಕ್ ಮಾಡಿರುವಂತಹ ಮೈಕಲ್ ಅವರು ರೂಲ್ಸ್ ಬ್ರೇಕ್ ಮಾಡಿದರೆ ನಮ್ಮನ್ನೇನು ಬಿಗ್ ಬಾಸ್ ಮನೆಯಿಂದ ಹೊರಗೆ ಕಳಿಸ್ತಾರೆ ಅಷ್ಟೇ, ಅದು ಬಿಟ್ಟರೆ ಏನು ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ಕೂಡ ಹೇಳಿದರು. ಹಾಗೆ ಕೆಲವು ರೂಲ್ಸ್ಗಳನ್ನು ಕೂಡ ಬ್ರೇಕ್ ಮಾಡಿದರು. ಹಾಗೆ ಆ ಒಂದು ರೂಲ್ಸ್ಗೆ ಒಂದು ಅಗೌರವವನ್ನು ತರುವಂತಹ ಕೆಲಸವನ್ನು ಕೂಡ ಮೈಕಲ್ ಅವರು ಮಾಡಿದರು. ಸದ್ಯ ಮೈಕಲ್ ಅವರಿಗೆ kiccha sudeep ಅವರು ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಜೊತೆಗೆ ಎಲ್ಲ ಸ್ಪರ್ಧೆಗಳಿಗೂ ಕೂಡ kiccha sudeep ಅವರು ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಇಷ್ಟು ದಿನ ಅವರು ಮಾಡಿರುವಂತಹ ತಪ್ಪಿಗೆ ಕ್ಲಾಸನ್ನು ತೆಗೆದುಕೊಂಡಿದ್ದಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಸರಿಯಾದ ಸಮಯಕ್ಕೆ ಅವರು ಒಂದು ಬಜಾರ್ ಆದಾಗ ಕಿಚ್ಚನ ಮುಂದೆ ಹಾಜರಾಗೋದಕ್ಕೆ ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಡಿಲೇಯನ್ನು ಮಾಡಿದರು. ಸೊ ಹಾಗಾಗಿ kiccha sudeep ಅವರು ಡ್ರೋನ್ ಪ್ರತಾಪ್ಗೆ ಹಾಗೆ ಮೈಕಲ್ಗೆ ಮತ್ತು vinay ಅವರಿಗೆ ಉಳಿದಿರುವಂತಹ ಸ್ಪರ್ಧೆಗಳಿಗೂ ಕೂಡ ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಬಜಾರ್ ಆಗೋಕ್ಕೂ ಮುಂಚೆನೇ ಟೈಮ್ ಕೂಡ ಇರುತ್ತೆ, ಆದರೆ drone prathap ಅವರು ಕೂಡ kiccha sudeep ಅವರ ಹತ್ರ ಖಡಕ್ ಆಗಿರುವಂತಹ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. kiccha sudeep ಅವರು ನೇರವಾಗಿ drone prathap ಅವರಿಗೆ ಬೈದಿದ್ದಾರೆ, ನಿಮ್ಮ ಮೈಕ್ ಎಲ್ಲಿ ಅಂತೇಳಿ, ಹಾಗೆ ಡಿಸಿಪ್ಲಿನ್ ಇಲ್ಲ ಅಂತೇಳಿ. ಜೊತೆಗೆ vinay ಅವ್ರಿಗೂ ಕೂಡ kiccha sudeep ಅವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇನ್ನು kiccha sudeep ಅವರು ಖಡಕ್ ಆಗಿರುವ ವಾರ್ನ್ ಅನ್ನು ಕೂಡ ಕೊಟ್ಟಿದ್ದಾರೆ ಎಲ್ಲರಿಗೂ ಕೂಡ. ಅಲ್ಲಿರುವ ಸ್ಪರ್ಧೆಗಳಿಗೆ ಎಲ್ಲರಿಗೂ ಕೂಡ ಬಿಗ್ ಬಾಸ್ ಮನೆಯ ಬಾಗಿಲನ್ನು ತೆಗೆಸ್ತೀನಿ, ನಿಮ್ಗೆ ಯಾರಿಗೆ ಇರೋಕೆ ಇಷ್ಟ ಇಲ್ಲ, ಹಾಗೆ ಯಾರಿಗೆ ರೂಲ್ಸ್ ಅನ್ನು ಫಾಲೋ ಮಾಡೋಕೆ ಇಷ್ಟ ಇಲ್ಲ, ನೀವೆಲ್ಲರೂ ಕೂಡ ಈಗಿಂದ ಈಗಲೇ ಹೋಗಿ ಗೆಟ್ ಔಟ್ ಅಂತ ಹೇಳಿ kiccha sudeep ಅವರು ನೇರವಾಗಿ ಎಲ್ಲರಿಗೂ ಕೂಡ ಖಡಕ್ ಆಗಿರುವಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ವೀಕ್ಷಕರೇ, ಈ ವಾರದಲ್ಲಿ kiccha sudeep ಅವರು ಎಂಟ್ರಿ ಆಗಿದ ತಕ್ಷಣ drone prathap, vinay ಹಾಗೆ ಮೈಕಲ್ ಅವರಿಗೆ ಹಿಗ್ಗ ಮುಗ್ಗ ಬೈದಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.